ಕಳೆದ ಹನ್ನೊಂದು ವರ್ಷಗಳಲ್ಲಿ ಭಾರತ ಎಲ್ಲ ವಲಯಗಳಲ್ಲಿ ಅಭೂತಪೂರ್ವ ಪ್ರಗತಿ ಕಂಡಿದೆ ಎಂದು ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಹೇಳಿದ್ದಾರೆ. ಅರುಣಾಚಲ ಪ್ರದೇಶದ ಇಟಾನಗರದಲ್ಲಿಂದು ಅವರು ಪ್ರಧಾನಿ narendra modi ಅವರ ದಕ್ಷ ನಾಯಕತ್ವದಲ್ಲಿ ಕೇಂದ್ರದ ಜನಪರ ಯೋಜನೆಗಳು ಫಲಾನುಭವಿಗಳಿಗೆ ಸಕಾಲದಲ್ಲಿ ಪಾರದರ್ಶಕ ಮಾದರಿಯಲ್ಲಿ ತಲುಪುತ್ತಿವೆ ಎಂದು ಹೇಳಿದರು. ಹರ್ ಘರ್ ಜಲ್ ಯೋಜನೆಯಡಿ ಸುಮಾರು ಹದಿನೈದು ಕೋಟಿಗೂ ಹೆಚ್ಚು ಮನೆಗಳಿಗೆ ಶುದ್ಧ ಕುಡಿಯುವ ನೀರನ್ನು ಕೊಳವೆ ಮೂಲಕ ಒದಗಿಸಲಾಗಿದೆ. ಉಜ್ವಲ ಯೋಜನೆಯಡಿ ಹತ್ತು ಪಾಯಿಂಟ್ ಮೂರು ಮೂರು ಕೋಟಿ ಸಬ್ಸಿಡಿ ಸಹಿತ ಅಡುಗೆ ಅನಿಲ ಸಂಪರ್ಕ ಕಲ್ಪಿಸಲಾಗಿದೆ. ಸೌಭಾಗ್ಯ ಯೋಜನೆಯಡಿ ಹನ್ನೊಂದು ಕೋಟಿಗೂ ಹೆಚ್ಚು ಮನೆಗಳಿಗೆ ವಿದ್ಯುತ್ ಸಂಪರ್ಕ ಒದಗಿಸಲಾಗಿದ್ದು, ಆ ಮೂಲಕ ದೇಶದಲ್ಲಿ ಎಲ್ಲ ಮನೆಗಳಿಗೆ ಶೇಕಡ ನೂರರಷ್ಟು ವಿದ್ಯುತ್ ಸಂಪರ್ಕ ಕಲ್ಪಿಸಿದಂತಾಗಿದೆ ಎಂದು ವಿವರಿಸಿದರು. ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಡಿ ಎರಡು ಪಾಯಿಂಟ್ ಆರು ಲಕ್ಷ ಗ್ರಾಮ ಪಂಚಾಯಿತಿಗಳು ಹಾಗೂ ನಾಲ್ಕು ಸಾವಿರಕ್ಕೂ ಹೆಚ್ಚು ನಗರ ಸ್ಥಳೀಯ ಸಂಸ್ಥೆಗಳ ಜನಪರ ಯೋಜನೆಗಳಿಗೆ ನೆರವು ನೀಡಲಾಗಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ನಾಲ್ಕು ಕೋಟಿಗೂ ಹೆಚ್ಚು ಸುಸಜ್ಜಿತ ಮನೆಗಳನ್ನು ನಿರ್ಮಿಸಿ ಫಲಾನುಭವಿಗಳಿಗೆ ಹಸ್ತಾಂತರಿಸಲಾಗಿದೆ. ಮುದ್ರಾ ಯೋಜನೆಯಡಿ ಐವತ್ತೆರಡು ಪಾಯಿಂಟ್ ಐದು ಕೋಟಿ ಸಾಲಗಳನ್ನು ಮಂಜೂರು ಮಾಡಲಾಗಿದೆ. ದೇಶದ ಬುಡಕಟ್ಟು ಪ್ರದೇಶಗಳಲ್ಲಿನ ಶಾಲೆಗಳ ಸಂಖ್ಯೆ ಕಳೆದ ದಶಕದಿಂದೀಚೆಗೆ ನಾಲ್ಕು ಪಟ್ಟು ಹೆಚ್ಚಳವಾಗಿದೆ ಎಂದು ತಿಳಿಸಿದರು.
तो ये सब जो हर घर जल से अभी पंद्रह करोड़ फैमिली हम लोग ने पार कर चुका है। आप सोचिए कितना बड़ा अचीवमेंट है। और उज्ज्वला योजना, एल पी जी कनेक्शन, धुआं धुआं से जो हालत खराब होता है, अभी गांव गांव तक अभी सेचुरेशन मोड में जाना है। इसमें दस पॉइंट तीन तीन करोड़ घर में एल पी जी कनेक्शन subsidy में हम लोगों ने पहुंचा चुका है। उसके बाद में स्टैंड अप के लिए खास करके शेड्यूल कास्ट शेड्यूल ट्राइब के लिए चौदह हज़ार सात सौ करोड़ स्टैंड अप इंडिया स्कीम में मदद दे चुका है। सौभाग्य योजना सौ परसेंट हाउस होल्ड में जो विलिंग है उसको इलेक्ट्रिसिटी प्रोवाइड करना। स्वच्छ भारत में बारह करोड़ टॉयलेट बनाया पूरा देश में।